ಹೊಲ್ದಾಗ ಕೆಲಸ ಮಾಡೋದಿಲ್ಲ, ನೀರು ಮುಟ್ಟೋದಿಲ್ಲ,
ಗಾಡಿ
ಗಳೆ ಗಾಡಿ ಏನೂ ಮಾಡೋದಿಲ್ಲ. ಪ್ರತಿ ವರ್ಷದಂತೆ ಕಟ್ಟು ವಾರ ಮಾಡ್ತೀವಿ. ಐದು ವಾರ ಆದ ಕೂಡಲೇ ಕೊನೆ ಶುಕ್ರವಾರ ದಿವಸ
ಎಲ್ಲ ಗ್ರಾಮ ದೇವತೆಗಳು
ಎಲ್ಲ ಗ್ರಾಮ ದೇವರ ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೋತೀವಿ. ಅವತ್ತಿನ ದಿವಸನ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಒಂದು ನಾಟಕ ಇಟ್ಕೋತೀವಿ. ಅದು ವರುಣವ್ರು ನಾ ಸಂಗಮೇಶ್ವರ ನಾಟಕ ಸಂಘದವರು
ಕಲಾ ಸಮಿತಿಯವರು
ಒಂದು ನಾಟಕನ ಇಟ್ಕೋತೀವಿ. ಆ ಕಾರ್ಯಕ್ರಮ ಮುಗಿದ ಮರುದಿವಸ ಶನಿವಾರ ದಿವಸ ಓಕಳಿ ಕೊಂಡ ತೆಗೆಯೋ ಕಾರ್ಯಕ್ರಮ, ಎತ್ತಿನ ಬಂಡಿಯಿಂದ ನೀರು ತುಂಬೋ ಕಾರ್ಯಕ್ರಮ.
ನೀರು ತುಂಬ
ತದನಂತರ
ಪಾಲ್ಕಿ
ಸಾಯಂಕಾಲ ಐದು ಗಂಟೆಗೆ ಪಾಲ್ ಪಲ್ಲಕ್ಕಿ ಉತ್ಸವ, ಅಂದ್ರೆ ಹನುಮಂತೇವರ ಗುಡಿಯಿಂದ ಪೂಜಾರಿಗಳ ಮನೆಯವರೆಗೆ ಹೋಗಿ
ಎಲ್ಲ ಜಾತಿ ಸಮುದಾಯದವರು
ಎಲ್ಲ ಜಾತಿ ಸಮುದಾಯವರು ಕೂಡಿ ಹನುಮಂತೇವರ ಮೂರ್ತಿಯನ್ನು ಮತ್ತೆ ಗುಡಿಗೆ ತಂದು ಓಕಳಿ ಆಡ್ತೀವಿ. ಆ ಓಕಳಿ ಮುಗಿದ ಕೂಡಲೇ ಸಂಗಮೇಶ್ವರ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಮಾಡ್ಕೊತ ಹೋಗಿ ಮತ್ತು ಪೂಜಾರಿಗಳ ಮನೆಗೆ ಹೋಗಿ ಮೂರ್ತಿಯನ್ನು ಪೂಜಾರಿಗಳ ಮನೆಯೊಳಗೆ ಇಟ್ಟ ಮತ್ತು ಹನುಮಂತೇವ್ರ ಗುಡಿಗೆ ಬಂದು ಜಾತ್ರೆಯನ್ನು ಸಮಾಪ್ತಿ ಮಾಡ್ತೀವಿ. ಇದು ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಈ ಜಾತ್ರೆ ಒಳಗೆ ಯಾವುದೇ ಜಾತಿ ಭೇದ ಅನ್ನೋದೇನೂ ಇಲ್ಲ. ಎಲ್ಲ ಜಾತಿಯವರು ಕೂಡಿ ಇದೊಂದು ಜಾತ್ರೆ ನಾವು ಪ್ರತಿ ವರ್ಷ ಒಕ್ಕಟ್ಟಾಗಿ ಮಾಡ್ತೀವಿ.
ವಿಜೃಂಭಣೆ ವಿಜೃಂಭಣೆಯಿಂದ halladgennur ಗ್ರಾಮಸ್ಥರೆಲ್ಲರೂ ಸೇರಿ ಐದು ಶುಕ್ರವಾರಗಳನ್ನು ಕಟ್ಟುನಿಟ್ಟಾಗಿ ಮಾಡಿದ್ದು, ಎಲ್ಲ ಯುವಕರು ಸೇರಿ ಶುಕ್ರವಾರಕ್ಕೊಮ್ಮೆ ಎಲ್ಲ ದೇವಸ್ಥಾನಗಳಿಗೆ ನೀರನ್ನು ಮಡಿಯಿಂದ ನೀರನ್ನು ನೀಡಿ ದೇವಸ್ಥಾನಗಳು ನಡೀತಾರೆ. ಅದೇ ರೀತಿ ಮನೆಯಲ್ಲಿ ಯಾರು ರೊಟ್ಟಿ ಮಾಡಂಗಿಲ್ಲ, ಚಪಾತಿ ಮಾಡಂಗಿಲ್ಲ, ಏನೇನೂ ಇಲ್ಲ. ಬರೀ ಕಡಬ ಉಪ್ಪಿನ ಕಡಬ ಮಾಡ್ಕೊಂಡು ಎಲ್ಲ ಇರ್ತಾರೆ. ಭಾಳ ಕಟ್ಟುನಿಟ್ಟು ವಾರ ಮಾಡಿ ಐದು ವಾರ ಆದ ನಂತರ ಐದನೇ ವಾರ ಶುಕ್ರವಾರ ದಿವಸ ಎಲ್ಲ ಗ್ರಾಮ ದೇವತೆಗಳ ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರೆ. ಮಾರನೇ ದಿವಸ ನಮ್ಮ ಹನುಮಂತದೇವರ ಓಕಳಿ ನಿಮಿತ್ತವಾಗಿ ಓಕಳಿ ಕೊಂಡವನ್ನು ಎತ್ತಿನ ಗಾಡಿಯಿಂದ ನೀರು ತಂದು ಎಲ್ಲರೂ ತುಂಬಿ ಸರ್ವ ಜಾತಿಯ ಸರ್ವ ಜನಾಂಗದವರು ಸೇರಿ ಒಕ್ಕಟ್ಟಿನಿಂದ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಓಕಳಿ ಆಡಿಂದ ಎಲ್ಲ ಜಾತ್ರೆ ಸಮಾಪ್ತಿ ಮಾಡಿ ಓ ಹನುಮಂತದೇವರ ಪಾಲಕಿಯನ್ನು ಪೂಜಾರಿಯವರ ಮನೆಗೆ ಬಿಟ್ಟು.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ.
ನಮ್ಮಲ್ಲಿ ಎಂತಿಂಥವ್ರು ಇದ್ದಾರೆ, ಎಂ ಬಿ ಬಿ ಎಸ್ ಆಗಿದ್ದಾರೆ, B M S, engineering, doctor, ದೊಡ್ಡ ದೊಡ್ಡ ಪೋಸ್ಟಲ್ಲೂ ಕೂಡ, ದೊಡ್ಡ ದೊಡ್ಡ ಹುದ್ದೆಯಲ್ಲೂ ಕೂಡ ಹೋಗ್ತಾ ಇದ್ದಾರೆ. ಅವರಿವರು ಅನ್ನೋದು ಸುಮಾರು ಸರ್ಕಾರಿ ಹುದ್ದೆಗಳನ್ನು ಪಡೆದಿದ್ದಾರೆ. ಎಲ್ಲ ರಂಗದಲ್ಲೂ ಕೂಡ ಸಾಕಷ್ಟು ರೈತರು ಕೂಡ ಅದ್ಭುತವಂತ ಸಾಧನೆ ಮಾಡಿದ್ದಾರೆ. ಅವೆಲ್ಲ ರಂಗದಲ್ಲೂ ಕೂಡ ನಾವು ಸಾಧನೆ ಮಾಡ್ತಾ ಇರುವಾಗ ನಮ್ಮ ಮುಂದಿನ ಜನರೇಷನ್ಗೆ ನಾವು ಕೊಡುವಂತ ಮೆಸೇಜ್
ತುಂಬ ಹೃದಯದ ಧನ್ಯವಾದಗಳು.
ಮುಗಿಲಾಗುವೆ, ಹನಿಯಾಗುವೆ, ಮಳೆಯಾಗಿ ಹೊಳೆಯಾಗಿ ಹರಿದಾಡುವೆ, ನಿತ್ಯ ನಲಿದಾಡುವೆ. ಉಸಿರಾಗುವೆ, ವೀರ ಧೀರರಾಳುವರೆ ನನ್ನ ಹೃದಯ ಗದ್ದಿಗೆ ಪೂಜೆಗೊಂಡವರು ತಂದೆ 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 ತಂದೆ. ಭಕ್ತಿ ರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಅಳತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಅಳತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ.
ಮಕ್ಕಳನ್ನು ಯಾವ ಮಟ್ಟಕ್ಕೆ ಬೆಳೆಸ್ಬೇಕಾಗಿದೆ ಅಂದ್ರೆ ಮೂರು ಕಲಿಸ್ಬೇಕು ಅವ್ರಿಗೆ. ಒಂದು ಮರಿಬೇಡ, ಮುರಿಬೇಡ, ಮೆರಿಬೇಡ. ಈ ಮೂರನ್ನು ಯಾವಾಗ ಕಲಿಸ್ತೀವಿ ಅವತ್ತು ನಾವು ಮುಂದಿನ ಜನರೇಷನ್, ಮುಂದಿನ ಪೀಳಿಗೆಗೆ ನಾವು ಒಂದು ಅದ್ಭುತವಂತ ಒಂದು ಪೀಳಿಗೆನ ರೆಡಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಮುರಿಬೇಡ ಅಂದ್ರ ಇನ್ನೊಬ್ಬರು ಮಣಿ ಮುರಿಬೇಡ, ಇನ್ನೊಬ್ಬರ ಮನಸ್ಸನ್ನ ಮುರಿಬೇಡ, ಮುರಿಬೇಡ. ಎರಡನೇದು ಮರಿಬೇಡ. ಮರಿಬೇಡ ಅಂದ್ರ ನಿನ್ಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಅದನ್ನ ಯಾವತ್ತೂ ಮರಿಬೇಡ, ಅಥವಾ ನಿನ್ನ ಹಿಂದಿನ ಹಿರಿಯರನ್ನ ಯಾವತ್ತೂ ಮರಿಬೇಡ, ತಂದೆ ತಾಯಿಗಳನ್ನ ಮರಿಬೇಡ ಅಂತ. ಸೊ ಮುರಿಬೇಡ, ಮರಿಬೇಡ. ಲಾಸ್ಟಿಗೆ ನಿನಗೊಂದು ಏನಾದ್ರೂ ಒಂದು ಅನುಕೂಲ ಬಂತು, ಸಂಪತ್ತು ಬಂತು, ಶ್ರೀಮಂತಿಕೆ ಬಂತು ಅಂದ್ರೆ ಮೆರಿಬೇಡ ಅಂತ. ಸೊ ಈ ಮೂರನ್ನ ಯಾರು ಅಳವಡಿಸ್ಕೋತೀವಿ ನಿಮ್ಮ ಜೀವನದಲ್ಲಿ ಅಷ್ಟೇ ಅಲ್ಲ, ನಮ್ಮ ಊರಿಗೆ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ನೀವು ಸುಪ್ರಸಿದ್ಧ ವ್ಯಕ್ತಿಗಳಾಗ್ಬೋದು. ಸೊ ಮರಿಬೇಡ, ಮುರಿಬೇಡ, ಮರಿಬೇಡ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುಶಃ ಎಲ್ಲರ ಮಾತನ್ನು ಕೇಳಿಸ್ಕೋಬೇಕಂತ ನಾನು ಬಂದಿದ್ದೆ, ನಿಮ್ಮ ಜೊತೆ ಮಾತಾಡುವಂಥ ಅವಕಾಶ ಸಿಕ್ತು.
ಅಜ್ಜರ ಆಶೀರ್ವಾದ ಸಿಕ್ತು. ಇನ್ನೊಬ್ಬರ ಮಾತನ್ನ ಯಾವಾಗ್ಲೂ ನಾವು ಕೇಳಬಾರ್ದ್ರಿ. ಕೇಳಿದ್ರೆ ಏನಾಕೈತಿ, ಒಂದು ಜೋಕ್ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮಾಡಿದರೂ ಪ್ರಯೋಜನವಾಗಲಿಲ್ಲ ಗೌಡತಿ, ಪ್ರಯೋಜನವಾಗಲಿಲ್ಲ. ಮನೆಯ ದೇವರು ಕಲ್ಲಾಗಿ ಕುಂತಿವೆ ಗೌಡತಿ, ಕಲ್ಲಾಗಿ ಕುಂತಿವೆ.
ಗೌಡರೇ, ಇರಲಿ, ಪಾಲಿಗೆ ಬಂದದ್ದು ಪಂಚಾಮೃತ ಎಂಬಂತೆ ನಾವಾದರೂ ಈಗ ಬಂದಿದ್ದನ್ನು ಭೋಗಿಸಲೇಬೇಕು.
ಭೂಮಿಯ ಮೇಲೆ ನಲವತ್ತ ದೇವಯ್ಯ, ಭೂಮಿಯ ಮೇಲೆ ನಲವತ್ತ ದೇವರಿಗೆ ಹತ್ತುವೆ ನಾರುತಿಯ ಎಲ್ಲ ಶರಣಗೆಳಗು ನಾರುತಿಯ ನಾರುತಿಯ ಎಲ್ಲ ಶರಣಗೆಳಗು ನಾರುತಿಯ ನಾರುತಿಯ ಎಲ್ಲ ಶರಣಗೆಳಗು ನಾರುತಿಯ.
ದೇವನ ಎತ್ತುವೆ ನಾರುತಿಯ ಹರೇ ಸತ್ತನ ಬೆಳಗುವೆ ನಾರುತಿಯ.
ಬರ್ ಬರಾತ ದರ್ಶ ಬರಾತಾನ, ದರ್ಶ ಬರ್ತಾನ. ಪಡಕ್ ಹಿಡಿಯೋ ಹಿಡ್ಕೋ. ಇಲ್ಲ ಹೊಡೀರು.
ಒಂದ್ ಹತ್ತು ನಿಮಿಷ ಅಟ್ಟ ನಾವು.
ಮ್ಯಾ ಬರ್ತಿರ್ತಾರಲೇ ದರ್ಶ, ನೋಡ್ಕೋತಿರು. ಶಿಷ್ಯ ಹೋದಿ ಶಿಷ್ಯ ತಾವಾಗೇನ ಎಳ್ಕೊಂಡ್ ಬರ್ತಾರ ನಾವು ತಾವಾಗೇನ ಈಗ.
ಗುರುಗಳ ಗುರುಗಳ ಹಣಕ್ಕೆ ಹಾಕ್ತೀರಿ ಜಲ್ದಿ ಬರತ್ತ.
ಯಾರು ಒಮ್ರ
ಆತ ನೀರ ಅದು.
ನೀವು ಇದು ತರ್ಬೇಕ ಅದನ್ನ ಉದ್ದಂದ ಏನಾತಾರ ಅದನ್ನ.
ಅವ್ರು ಓಡಿದ್ರು ಅಷ್ಟ್ರು ಅಲ್ಲಿ ಹೇಳ್ತಾರ.
ಇಲ್ಲಿ ನೋಡಿ, ಏನ ಬಂದ್ ನೋಡಿ, ಬಾ ತೀರ್ ನೀವು.
ಹಾ, ಕೂತ ನಿಂಗಪ್ಪ ಬರ್ತಾನ. ಜಲ್ದಿ ಯಾವ
Yeah.
<laughs>